ಮಾದಪ್ಪ. ನೋಡಿ ಸ್ವಾಮಿ, ಶಿವರಾತ್ರಿ ಜಾತ್ರೆ ಮುಗಿಸ್ಕೊಂಡು ಪರ್ಸ ಊರುಗಳಿಗೆ ಬಂದ. ಆ ಬಂದಂಥ ಸಂದರ್ಭದಲ್ಲಿ ಆ ಊರೊಳಗೆ ಒಂದು ಸಲಕ್ಕೆ ನುಗ್ಗಲ್ಲ, ಎಲ್ಲಾರು ಪರವ ಮಾಡ್ಕೊಂಡಮ್ಮ ಅನ್ನ ಸರ್ ಪಾಯಸ ಕಳೆ ಹುಳಿ ಮಾಡ್ಕೊಂಡು ಉಂಡ್ಕೊಂಡು ಹಾಲ್ಕ ಕೂಕೊಂಡು ಮಾದಪ್ಪನ ಕೊಂಡಾಡ್ಕೊ ಬರ್ತಾರೆ. ನಮ್ಮ ಲಕ್ಷ್ಮಕ್ಕನು ಬೆಟ್ಟಕ್ಕೆ ಹೋಗಿ ಬಂದಳೆ. ಲಕ್ಷ್ಮಕ್ಕ, ಬೆಟ್ಟಕ್ಕೆ ಹೋಗಿ ಯಾನ್ ಕೊಡ್ಕೊ ಬಂದೇವ ನಮ್ಮ ಮಾದಪ್ಪನ?
ಬಂದಂತ ಪರ್ಸ್ಕ ಉದ್ಧಾರ ಮಾಡಿ, ಮಕ್ಕ ಮರಿಗೆಲ್ಲ ಉದ್ಧಾರ ಮಾಡಿ.
ಹಾ.
ಒಳ್ಳೇದ್ ಮಾಡು ನಮ್ಮ ಅಪ್ಪನೇ, ಚಂದ ಮಾಡಪ್ಪ, ಒಳ್ಳೇದ್ ಮಾಡಪ್ಪ. ನಿನ್ನ ಬಂದಂತ ಪರ್ಸನ್ ಎಲ್ಲ ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೇದ್ ಮಾಡು.
ಜೊತೆಗೆ ಇನ್ನೊಂದು ಸ್ವಾಮಿ ಅಂದ್ರೆ ಇನ್ನು ಇನ್ನು ನೋಡಿ ಸ್ವಾಮಿ, ಸಾಯಂಕಾಲದ ಮುದುಕಿ ಮೋಟ್ರಿಂದ ಹಿಡಿದು ಹೆಂಗಸು ಮಕ್ಕಳು ಎಲ್ಲವೂ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಕೊನೆ ಕೊನೆಗಾಲದಲ್ಲೂ ಮಾದಪ್ಪನ ದರ್ಶನ ಮಾಡ್ಬೇಕು ಅಂತ ಆಸೆ. ಎಲ್ಲ ಬಂದು ಜನ ಈಗ ವರ್ಷ ಬಂದವ ನಮ್ಮ ಪ್ಲೇರಿ ದಿವಸ ಎಲ್ಲ ಬಂದು ಬೀಳ್ಬಿಟ್ಟದ. ಎಲ್ಲಕ್ಕಿಂತ ಏನಪ್ಪ ಅಂದ್ರ ಶಿವರಾತ್ರಿ ಜಾತ್ರೆಯಲ್ಲಿ ಮೊದಲನೇ ದಿನ ಜಾತ್ರಾ, ಎರಡನೇ ದಿನ ಅಮಾಸ, ಮೂರನೇ ದಿನ ಕೊಂಡೆ ನೋಡ್ಕೊಂಡು ಜಾತ್ರಾ ತೇರು ನೋಡ್ಕೊಂಡು ಬರ್ತಕ್ಕಂಥದ್ದು, ಎಲ್ಲರೂ ಬರ್ತಕ್ಕಂಥದ್ದು. ಮಾದಪ್ಪನ ಬೆಟ್ಟದಿಂದ ಪರ್ಸ ಬಂದಾಗ ದನ ಕರುಗಳಿಗೆ ಐಕ ಮಕ್ಳಿಗೆ ಎಲ್ಲರೂ ಒಳ್ಳೇದಾಗಲಿ ಅಂತ ಪೆನ್ಷನ್ ಸೇವೆ ಮಾಡ್ಕೊಂಡಮ್ಮ ಮಾದಪ್ಪನ್ಗೆ. ಬಡವ್ರ ದೇವರು ಏಳು ಮಲೆ ಕರ್ತು ಮಲೆ ಮಾದೇಶ್ವರ ಮಾದಪ್ಪ ಎಲ್ಲಿದೆ ನಮ್ಮಪ್ಪನ? ನಮ್ಗೆ ಅನ್ಯಾಯ ಮುನ್ನೆ ಯಾವುದು ಗೊತ್ತಿಲ್ಲ ಸ್ವಾಮಿ, ತಪ್ಪುದು ತಾಗದದು ಎಲ್ಲನೂ ನಿನ್ನ ಪಾದಕ್ಕೆ ಹಾಕೊಂಡು ನಮ್ಮನ್ನೆಲ್ಲ ಕ್ಷಮಿಸ್ಬಿಡು ನಮ್ಮಪ್ಪನ. ಆ, ಶಕ್ತಿ ಇದ್ರ ಮಾದಪ್ಪನ ಬೆಟ್ಟಕ್ಕೆ ಬಂದು ಉಗೇ ಮಾದಪ್ಪ ಉಗೇ ಮಾತ್ಮಲೆ ಧೂಪ ಸಾಂಬ್ರಾಣಿಗೆ ಕೈ ಮುಗಿತೀವಿ ನಮ್ಮಪ್ಪನ.